ನಾವು ಹಿಂದಿನ ತರಗತಿಯಲ್ಲಿ ಮಂದಗಾಮಿಗಳ ಯುಗದ ಬಗ್ಗೆ ತಿಳಿದಿದ್ದೇವೆ. ಇಂದು ತೀವ್ರಗಾಮಿಗಳ ಯುಗದ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯ ಶಕೆ 1905ರಿಂದ 1919ರ ಕಾಲಾವಧಿಯಲ್ಲಿ ಈ ತೀವ್ರಗಾಮಿಗಳ ಯುಗವನ್ನು ಕಾಣಲು ಸಾಧ್ಯ. ಮಂದಗಾಮಿಗಳ ಸಾಮಾನ್ಯ ಜನತೆಯನ್ನು ತಲುಪಲು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಇವರು ಪ್ರಾರ್ಥನೆ ಮತ್ತು ಮನವಿಯ ನೀತಿಗಳನ್ನು ತೀರುಪೆಯ ನೀತಿ, ಪಾಲಿಸಿ ಆಫ್ ಮ್ಯಾಂಡಿಕೆನ್ಸಿ ಎಂದು ತೀವ್ರಗಾಮಿಗಳು ವ್ಯಂಗ್ಯವಾಗಿ ಅವರನ್ನು ಟೀಕಿಸಲಾಯಿತು. ಇವರು ಕಾಯುವ ವಿಧಾನವನ್ನು ಪ್ರಶ್ನಿಸುವ ಹೊಸ ನಾಯಕರ ಒಂದು ಗುಂಪು ಕಾಂಗ್ರೆಸ್ನಲ್ಲಿ ಉದಯವಾಯಿತು. ಅವರೇ ತೀವ್ರಗಾಮಿಗಳು. ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್ ಮತ್ತು ಬಿಪಿನ್ ಚಂದ್ರ ಪಾಲ್ ಇವರು ತೀವ್ರಗಾಮಿಗಳ ಗುಂಪಿನ ನಾಯಕರಾಗಿದ್ದು ಲಾಲ್, ಬಾಲ್, ಪಾಲ್ ಎಂದೇ ಜನಪ್ರಿಯರು. 1905ರಿಂದ 1919ರ ಕಾಲಾವಧಿಯಲ್ಲಿ ಅನೇಕ ರೀತಿಯಾದಂತಹ ಸ್ವಾತಂತ್ರ್ಯ ಚಳುವಳಿಯ ಬದಲಾವಣೆಗಳನ್ನು ನಾವು ಇಲ್ಲಿ ಕಾಣಲು ಸಾಧ್ಯ. ಹಾಗಾದರೆ ಈ ತೀವ್ರಗಾಮಿಗಳ ಬೆಳವಣಿಗೆಗೆ ಕಾರಣವಾದಂಥ ಅಂಶಗಳಾದರೂ ಯಾವ್ಯಾವು? ಭಾರತೀಯರನ್ನು ಉನ್ನತ ಹುದ್ದೆಗೆ ಪರಿಗಣಿಸುವುದು. 1905ರಲ್ಲಿ ಲಾರ್ಡ್ ಕರ್ಜನ್ರವರು ಬಂಗಾಳದ ವಿಭಜನೆಯ ಮೂಲಕ ಮತೀಯ ರಾಜಕೀಯವನ್ನು ಯತ್ನಿಸಿದರು. ರಾಜಕೀಯ ಪ್ರಯತ್ನದಿಂದಾಗಿ ಈ ತೀವ್ರಗಾಮಿಗಳಿಗೆ ವಿರೋಧ ಉಂಟಾಯಿತು. ಅದೇ ರೀತಿ ಸಾಮಾನ್ಯ ಶಕೆ 1905ರಲ್ಲಿ ರಷ್ಯಾ ದೇಶವನ್ನು ಸಣ್ಣ ರಾಷ್ಟ್ರವಾದಂಥ ಜಪಾನ್ ಸೋಲಿಸಿದ ಘಟನೆ ಯುರೋಪಿಯನ್ನರನ್ನು ಏಷ್ಯನ್ನರು ಸೋಲಿಸಬಹುದು ಎಂಬ ಆತ್ಮವಿಶ್ವಾಸ ಮೂಡಿತು. ಅದೇ ರೀತಿ England, Russia, China, Turkey, Egypt ಮುಂತಾದ ರಾಷ್ಟ್ರಗಳಲ್ಲಿ ನಡೆಯುತ್ತಿದ್ದಂಥ ಕ್ರಾಂತಿಕಾರಿಕ ಆಂದೋಲನಗಳನ್ನು ಭಾರತೀಯರನ್ನು ಪ್ರೇರೇಪಿಸಲು ಸಾಧ್ಯವಾಯಿತು. ಹಾಗಾದರೆ ಇಲ್ಲಿ ತೀವ್ರಗಾಮಿಗಳು ತಮ್ಮದೇ ಆದಂಥ ಕಿಚ್ಚನ್ನು ಹೊರಹೊಮ್ಮಿಸಿದ್ದಾರೆ. ಅವುಗಳು ಯಾವ ರೀತಿ ಅಂತಂದ್ರೆ, ಬಾಲ್ ಗಂಗಾಧರ್ ತಿಲಕ್ರವರು ಏನು ಹೇಳ್ಯಾರಪ್ಪ ಅಂದ್ರೆ, ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಘೋಷಣೆ ಮಾಡಿದರು. ಅದೇ ರೀತಿ ಲಾಲಾ ಲಜಪತ್ ರಾಯರು ಸಹ ನಾವು ಸ್ವರಾಜ್ಯವನ್ನು ಹಕ್ಕಿನ ರೂಪದಲ್ಲಿ ಪಡೆಯುತ್ತಿದ್ದೇವೇ ಹೊರತು ಭಿಕ್ಷಾ ರೂಪದಲ್ಲಿ ಅಲ್ಲ ಎಂದು ಹೇಳಿದರು. ನಂತರದಲ್ಲಿ ಬಾಲ್ ಗಂಗಾಧರ್ ತಿಲಕರವರು ಏನು ಮಾಡಿದ್ರಪ್ಪ ಅಂದ್ರೆ, ಮತೀಯ ವಿರೋಧಿ ನೀತಿಯನ್ನು, ಈಗ ಹೆಂಗೆ ಹಿಂದೂ ಮತ್ತು ಮುಸ್ಲಿಮರ ಮಧ್ಯದಲ್ಲಿ ಕಿಡಿ ಹೊತ್ತುವಂತಹ ಕೆಲಸ ಈ ಬ್ರಿಟಿಷರು ಮಾಡ್ತಿದ್ರಲ್ಲ, ಅದನ್ಗೆ ತಣ್ಣೀರು ಎರಚಲೆಂದೇ ಇವ್ರು ಏನು ಮಾಡಿದ್ರಪ್ಪ ಅಂದ್ರೆ, ರಾಷ್ಟ್ರವು ಒಗ್ಗೂಡಲಿ ಎಂದೇ ಬಾಲ್ ಗಂಗಾಧರ್ ತಿಲಕ್ರವರು ಗಣೇಶ ಉತ್ಸವ ಆಗಿರ್ಬೋದು, ಶಿವಾಜಿ ಉತ್ಸವ ಆಗಿರ್ಬೋದು, ಇವುಗಳನ್ನು ಪರಿಚಯ ಮಾಡಿದರು. ಅದೇ ರೀತಿ ಮರಾಠ ಎಂಬ ಪತ್ರಿಕೆಯನ್ನು ಇಂಗ್ಲೀಷ್ನಲ್ಲಿಯೂ, ಕೇಸರಿ ಎಂಬ ಪತ್ರಿಕೆಯನ್ನು ಮರಾಠಿ ಭಾಷೆಯಲ್ಲಿಯೂ ಪ್ರಕಟಗೊಳಿಸಿದರು. ಅದೇ ರೀತಿ ಬಿಪಿನ್ ಚಂದ್ರ ಪಾಲ್ರವರು ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು, ಅದೇ ರೀತಿ ಅರವಿಂದ ಘೋಷ್ರವರು ವಂದೇ ಮಾತರಂ ಎಂಬ ಪತ್ರಿಕೆಯನ್ನು ಆರಂಭಿಸಿದರು. ಇಲ್ಲಿ ಬಿಪಿನ್ ಚಂದ್ರ ಪಾಲ್ರವರು ಸಾಮೂಹಿಕ ಪ್ರತಿಭಟನೆಯನ್ನು ಒಂದು ಮೊಟ್ಟ ಮೊದಲ ಬಾರಿಗೆ ಸಂಘಟಿಸಿದರು. ಇವುಗಳ ಸಂಘಟನೆ ಅಥವಾ ಈ ಪತ್ರಿಕೆಗಳ ಮೂಲಕ ದೇಶದ ಜನರಲ್ಲಿ ಇರುವಂಥ ದೇಶಾಭಿಮಾನವನ್ನು ಹೊರಹೊಮ್ಮಿಸುವುದು, ಅವರಲ್ಲಿ ಅಡಗಿರುವಂತಹ ಸುಪ್ತ ಶಕ್ತಿಯನ್ನು ಹೊರಗೆಳೆಯುವುದರ ಮೂಲಕ ದೇಶವನ್ನು ಒಗ್ಗೂಡಿಸಿ ಸ್ವಾತಂತ್ರ್ಯವನ್ನು ಪಡೆಯುವ ಉದ್ದೇಶ ಇವರದ್ದಾಗಿತ್ತು. ನಂತರದಲ್ಲಿ ಇಲ್ಲಿ ಏನು ಕಂಡು ಬರ್ತೈತಪ್ಪ ಅಂದ್ರೆ 1905ರಲ್ಲಿ ಬಂಗಾಳ ವಿಭಜನೆ ಕಂಡು ಬರ್ತೈತಿ. ಈ ಬಂಗಾಳ ವಿಭಜನೆ ಯಾಕೆ ಮಾಡಿದರು ಬ್ರಿಟಿಷರಂದ್ರೆ, ಇಲ್ಲಿ ರಾಷ್ಟ್ರೀಯತೆ ಇತ್ತಲ್ಲ, ಅದು ಬಂಗಾಳದಲ್ಲಿ ರಾಷ್ಟ್ರಕ್ಕಾಗಿ ಹೋರಾಡುವವರ ಸಂಖ್ಯೆ ಅತಿ ಹೆಚ್ಚು ಇತ್ತು. ಅದನ್ನು ಕಡಿತಗೊಳಿಸಲು, ಅದನ್ನು ಕಡಿಮೆ ಮಾಡಲು, ಅದನ್ನು ತಗ್ಗಿಸಲೆಂದೇ ಏನು ಮಾಡಿದ್ರಪ್ಪ ಅಂದ್ರೆ ಲಾರ್ಡ್ ಕರ್ಜನ್ ಎಂಬ ವ್ಯಕ್ತಿ ಏನು ಮಾಡ್ತಾನೆ, ಬಂಗಾಳವನ್ನು ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಎಂದು ವಿಭಜಿಸುವುದರ ಮೂಲಕ ಇಲ್ಲಿಯ ಮತೀಯ ಭಾವನೆಯನ್ನು ಉಂಟು ಮಾಡಿದ. ಇದನ್ನು ವಿರೋಧಿಸಿದಂಥ ಹಲವಾರು ರಾಷ್ಟ್ರಭಕ್ತರು ಏನು ಮಾಡಿದ್ರಪ್ಪ ಅಂದ್ರೆ 1905 ಅಕ್ಟೋಬರ್ 16ರಂದು ಬಂಗಾಳದಾದ್ಯಂತ ರಾಷ್ಟ್ರೀಯ ಶೋಕ ದಿನವನ್ನಾಗಿ ಆಚರಿಸಿದರು. ಅದೇ ಸಂದರ್ಭದಲ್ಲಿ ಡಾಕ್ಟರ್ ರವೀಂದ್ರನಾಥ್ ಟಾಗೋರ್ ಅವರು ಅಮರ್ ಸೋನಾರ್ ಬಾಂಗ್ಲಾ ಎಂಬ ಗೀತೆಯನ್ನು ರಾಷ್ಟ್ರೀಯ ಗೀತೆಯನ್ನಾಗಿ ಹಾಡುವುದರ ಮೂಲಕ, ಅದೇ ರೀತಿಯಾಗಿ ವಂದೇ ಮಾತರಂ ಎಂಬ ಘೋಷಣೆಯನ್ನು ಇಡೀ ಬಂಗಾಳದಾದ್ಯಂತ ಏನು ಮಾಡಿದರು, ಘೋಷಣೆಯನ್ನು ಕೂಗಿದರು. ಇದರ ಜೊತೆಗೆ ಏನು ಮಾಡಿದ್ರಪ್ಪ ಅಂದ್ರೆ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಬಾಂಧವ್ಯವನ್ನು ಹೆಚ್ಚಿಸುವ, ಸ್ನೇಹತ್ವವನ್ನು ಬೆಳೆಸುವ ಉದ್ದೇಶದಿಂದ ರಕ್ಷಾಬಂಧನವನ್ನು ಏರ್ಪಡಿಸಲಾಯಿತು. 1911ರಲ್ಲಿ ಇದಕ್ಕೆ ಮಣಿದಂಥ ಬ್ರಿಟನ್ ಸರ್ಕಾರ ಏನು ಮಾಡಿತು, ಈ ಬಂಗಾಳ ವಿಭಜನೆಯನ್ನು ಹಿಂದಕ್ಕೆ ತೆಗೆದುಕೊಂಡು ನಂತರದಲ್ಲಿ ಮುಂದುವರೆದಂಥ ರಾಜಕೀಯ. ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರಕ್ಕೆಂದು ಬಂದ ನಂತರ ಇಲ್ಲಿಯ ವ್ಯವಸ್ಥೆಯನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಇಲ್ಲಿಯ ಸಡಿಲತೆಯನ್ನು ತಾವು ಉಪಯೋಗಿಸಿಕೊಳ್ಳುವುದರ ಮೂಲಕ ಇಲ್ಲಿ ಭದ್ರ ಬುನಾದಿಯನ್ನು ನಡೆಸುವಂತಹ ವಿವೇಚನಾ ಶಕ್ತಿ ಉಳ್ಳವರು ಯಾರಾಗಿದ್ರಪ್ಪ ಅಂದ್ರೆ ಬ್ರಿಟಿಷರು. ಇದು ಮೊದಲಿಂದಲೂ ಏನು ಮಾಡ್ತಿದ್ರು, ಮುಸ್ಲಿಮರನ್ನು ಮತ್ತು ಹಿಂದೂಗಳನ್ನು ಪ್ರತ್ಯೇಕಿಸುವಂಥದ್ದು. ಮತ್ತೊಂದು ಘಟನೆ ನಡೀತೈತಿ, ಅದು ಏನಂದ್ರೆ ಮುಸ್ಲಿಂ ಲೀಗ್ ಸ್ಥಾಪನೆ 1906ರಲ್ಲಿ ಇದನ್ನು ಆರಂಭ ಆಗುತ್ತೆ.
ಬ್ರಿಟಿಷರು ಒಡೆದು ಆಳುವ ನೀತಿಯನ್ನು ಅನುಸರಿಸುತ್ತಾ ರಾಷ್ಟ್ರೀಯ ಚಳುವಳಿಯಿಂದ ಮುಸ್ಲಿಮರನ್ನು ದೂರ ಇಡುವ ಪ್ರಯತ್ನ ನಡೆಯುತ್ತಲೇ ಇದ್ದರು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ಕಾಲದಿಂದಲೂ ಮುಸ್ಲಿಮರು ತಮ್ಮ ಸಮುದಾಯದ ಹಿತಾಸಕ್ತಿಯನ್ನು ಹಿನ್ನೆಲೆಯಲ್ಲಿ ಪ್ರತ್ಯೇಕ ಸಂಘಟನೆಗಳನ್ನು ರಚಿಸಿಕೊಳ್ಳುವಂತೆ ಬ್ರಿಟಿಷರು ಅವರಿಗೆ ಪ್ರೋತ್ಸಾಹವನ್ನು ನೀಡಿದರು. ಇದಕ್ಕೆ ಏನಂತಾರಲ್ಲ, ಕಿವಿ ಚುಚ್ಚುವಂತಹ ಕೆಲಸಕ್ಕೆ ಮಣಿದಂತಹ ಭಾರತೀಯ ಕೆಲವಿಷ್ಟು ಜನಸಾಮಾನ್ಯರು ಏನು ಮಾಡಿದರು, 1906ರಲ್ಲಿ ಮುಸ್ಲಿಂ ಲೀಗನ್ನು ಪ್ರಾರಂಭಿಸಿದರು. ಈ ಭಾರತದ ವೈಸ್ರಾಯ್ ಆಗಿನ ಕಾಲದಲ್ಲಿ ಯಾರಾಗಿದ್ರು ಅಂದ್ರೆ ಮಿಂಟೋ ಆಗಿದ್ದ. ಅವರು ಏನು ಮಾಡ್ತಾರೆ, ಢಾಕಾಕ್ಕೆ ಹೋಗಿ ಸರ್ ಆಗಾ ಖಾನ್ ಮತ್ತು ಢಾಕಾದ ನವಾಬ್ ಸಲೀಂ ಉಲ್ಲಾ ಇನ್ನಿತರನ್ನು ಭೇಟಿ ಮಾಡಿ 1906ರಲ್ಲಿ ಭಾರತ ಮುಸ್ಲಿಂ ಲೀಗನ್ನು ಢಾಕಾದಲ್ಲಿ, ಅಂದ್ರೆ ಈಗಿನ ಬಾಂಗ್ಲಾದೇಶದಲ್ಲಿ ಸ್ಥಾಪನೆ ಮಾಡಿತು. ನಂತರದಲ್ಲಿ ಸುರತ್ ಒಡಕು 1907ರಲ್ಲಿ ಬಂಗಾಳ ವಿಭಜನೆಯ ವಿವಾದ ಹಿನ್ನೆಲೆಯಲ್ಲಿ ತೀವ್ರಗಾಮಿಗಳು ದೇಶಾದ್ಯಂತ ಸ್ವದೇಶಿ ಮತ್ತು ಬಹಿಷ್ಕಾರ ಚಳುವಳಿಯನ್ನು ವ್ಯಾಪಕವಾಗಿ ಹಮ್ಮಿಕೊಂಡಿದ್ದರ ಪರಿಣಾಮವಾಗಿ ಬಂಗಾಳಕ್ಕೆ ಮಾತ್ರವೇ ಸೀಮಿತಗೊಳಿಸಲು ಬಯಸಿದರು. ಇದು ಸರ್ಕಾರದೊಂದಿಗೆ ನೇರ ಸಂಘರ್ಷಕ್ಕಿಳಿಯಲು ಸಿದ್ಧರಾಗಿರಲಿಲ್ಲ. ಯಾರು? ತೀವ್ರಗಾಮಿಗಳು. ತೀವ್ರಗಾಮಿಗಳು ಮತ್ತು ಮಂದಗಾಮಿಗಳ ಭಿನ್ನಾಭಿಪ್ರಾಯದಿಂದಾಗಿ ಇಲ್ಲಿ ಏನಪ್ಪ ಅಂದ್ರೆ ಕಾಂಗ್ರೆಸ್ನಲ್ಲಿ ರಾಜಕೀಯ ಒಡಕು ಉಂಟಾಯಿತು. 1907ರಲ್ಲಿ ಸುರತ್ನಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಎಂಬ ಎರಡು ರೀತಿಯಾದಂಥ ಕಾಂಗ್ರೆಸ್ ವಿಭಾಗವಾದವು. ಇದು ಎಲ್ಲಿಯವರೆಗೂ ಮುಂದುವರಿತಪ್ಪ ಅಂದ್ರೆ ನಂತರದಲ್ಲಿ 1919ರವರೆಗೂ ಇದು ಮುಂದೆ ನಡೆಯಿತು. ಈ ಸುರತ್ ಒಡಕನ್ನು ಸಂಭ್ರಮಿಸುತ್ತಿದ್ದಂತಹ ಬ್ರಿಟಿಷರಿಗೆ ಬುದ್ಧಿ ಕಲಿಸಲೆಂದೇ ತೀವ್ರಗಾಮಿಗಳು ದಮನಕಾರಿಯಾದಂಥ ಹೋರಾಟಕ್ಕೆ ಇಳಿದರು. ಆದ್ದರಿಂದ ಅವರನ್ನು ಕೆಲವಿಷ್ಟು ಜನರನ್ನು ಸೆರೆ ಹಿಡಿದ್ರು, ಗಡಿಪಾರು ಮಾಡಿದರು. ಅದರಲ್ಲಿಯೂ ಪ್ರಮುಖವಾಗಿ ತಿಲಕರಿಗೆ ಕಣ್ಣೀರಿನ ಶಿಕ್ಷೆ ವಿಧಿಸಿ ಮಾಂಡೇಲೆ ಅಂದರೆ ಬರ್ಮಾದಲ್ಲಿ ಗಡಿಪಾರು ಮಾಡಿ ಅವರನ್ನು ಸೆರೆಮನೆಯಲ್ಲಿ ಇಟ್ಟರು. ಇದೇ ಸಂದರ್ಭದಲ್ಲಿ ಅವರು ಗೀತಾರಹಸ್ಯ ಎಂಬ ಕೃತಿಯನ್ನು ಸಹ ಬರೆದರು. ನಂತರದಲ್ಲಿ ಮುಸ್ಲಿಂ ಶಾಸಕಾಂಗದಲ್ಲಿ ಹೆಚ್ಚಿನ ಪ್ರಾತಿನಿಧ್ಯ ನೀಡಬೇಕಂತ ಅಲ್ಲಿ ಮುಸ್ಲಿಮರು ಮತ್ತು ಮಂದಗಾಮಿಗಳ ಬ್ರಿಟಿಷರಿಗೆ ಸ್ನೇಹತ್ವವನ್ನು ಬೆಳೆಸುವುದರ ಮೂಲಕ ತೀವ್ರಗಾಮಿಗಳಿಗೆ ವಿರೋಧಿಸುವಂತಹ ಘಟನೆಗಳು ನಡೀತವೆ. ನಂತರದಲ್ಲಿ ಈ ನಿಟ್ಟಿನಲ್ಲಿ ಮಿಂಟೋ ಮಾರ್ಲೆ ಸುಧಾರಣೆಗಳು 1909ರಲ್ಲಿ ಜಾರಿಗೆ ಬಂದವು. ಈ ಕಾಯ್ದೆಯಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ಮತಕ್ಷೇತ್ರವನ್ನು ಕಲ್ಪಿಸುವ ಈ ಮಧ್ಯೆ ಮೊದಲ ಮಹಾಯುದ್ಧ ಹಠಾತ್ತಾಗಿ ಪ್ರಾರಂಭವಾಗಿದ್ದರಿಂದ, ಅಂದರೆ 1914ರಲ್ಲಿ ಇದು ಆರಂಭವಾಗಿದ್ದ, ಇದು ಹೊಸ ರೂಪಕ್ಕೆ ತಳೆಯಿತು.
ನೆಕ್ಸ್ಟು 1916ರಲ್ಲಿ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ರವರು ಹಾಗೆ ಅನಿ ಬೆಸೆಂಟ್ರವರು ಹೋಮ್ ರೂಲ್ ಚಳುವಳಿ ಅಂದರೆ ಗೃಹಾಡಳಿತ ಚಳುವಳಿಯನ್ನು ಹಮ್ಮಿಕೊಳ್ಳುವುದರ ಮೂಲಕ ಇದಕ್ಕೊಂದು ಹೊಸ ರೂಪವನ್ನು ನೀಡಿದರು. ನೆಕ್ಸ್ಟು ರೌಲಟ್ ಕಾಯ್ದೆ ಅಂತ ಬರ್ತೈತಿ. ಇದು 1919ರಲ್ಲಿ. ಇದರಲ್ಲಿ ಏನೇನು ಅಂಶಗಳನ್ನು ಒಳಗೊಂಡೈತೆ ಅಂದ್ರೆ 1917 ಡಿಸೆಂಬರ್ನಲ್ಲಿ ನ್ಯಾಯಮೂರ್ತಿ ರೌಲಟ್ ಮಾರ್ಗದರ್ಶನದಲ್ಲಿ ಒಂದು ಸಮಿತಿ ರಚನೆ ಆಗುತ್ತೆ. ಯಾಕೆ ರಚನೆ ಆಗತ್ತಂದ್ರೆ ಕ್ರಾಂತಿಕಾರಿಗಳ ಚಟುವಟಿಕೆಗಳನ್ನು ಹತ್ತಿಕ್ಕೋದು, ಅವರನ್ನು ದಮನ ಮಾಡಬೇಕು ಎಂಬುವ ಉದ್ದೇಶದಿಂದ ರೌಲಟ್ ಕಾಯ್ದೆಯನ್ನು ಫೆಬ್ರವರಿಯಲ್ಲಿ ಜಾರಿಗೊಳಿಸ್ತಾರೆ 1919ರಲ್ಲಿ. ಇದು ಏನೆಲ್ಲ ಅಂಶಗಳನ್ನು ಒಳಗೊಂಡಿತ್ತಂದ್ರೆ ಯಾವುದೇ ವ್ಯಕ್ತಿಯ ಮಧ್ಯೆ ಅನುಮಾನ ಬಂದ್ರೆ ಅವರನ್ನು ಸರ್ಕಾರ ಬಂಧಿಸಬಹುದಾಗಿತ್ತು. ಯಾವುದೇ ಮುನ್ಸೂಚನೆ ನೀಡದೆ ಪ್ರದೇಶಗಳನ್ನು ಶೋಧನೆ ಮಾಡ್ಬೋದಾಗಿತ್ತು. ಬಂಧಿತ ವ್ಯಕ್ತಿಗೆ ವಕೀಲರನ್ನೂ ಸಹ ನೇಮಿಸಿಕೊಳ್ಳಲಾರದಂತಹ ಪರಿಸ್ಥಿತಿಯನ್ನು ಬ್ರಿಟಿಷರು ಇಟ್ಟಿದ್ದರು. ಭಾರತೀಯರು ಇದನ್ನು ತೀವ್ರವಾಗಿ ವಿರೋಧಿಸಿ ಕ್ರೋಧದ ಅಲೆಗಳು ದೇಶಾದ್ಯಂತ ಕಂಡುಬಂದವು. ಇದರ ವಿರುದ್ಧ ಗಾಂಧೀಜಿಯವರು ಸತ್ಯಾಗ್ರಹವನ್ನು ಹೂಡಿದರು. ಇಲ್ಲಿಂದ ಗಾಂಧೀಜಿಯವರ ಪಾದಾರ್ಪಣೆ ಮುಂದುವರಿಯುತ್ತೆ. ನೆಕ್ಸ್ಟ್ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಅದು ಸಹ 1919ರಲ್ಲಿ ನಡೆಯುತ್ತದೆ. ಈ ರೌಲಟ್ ಕಾಯ್ದೆಯ ವಿರುದ್ಧವಾಗಿ ಗಾಂಧೀಜಿ ಹಮ್ಮಿಕೊಂಡಂಥ ಸತ್ಯಾಗ್ರಹದಿಂದಾಗಿ ಪಂಜಾಬಿನ ಬಹುತೇಕ ಭಾಗಗಳಲ್ಲಿ ಪ್ರತಿಭಟನೆಗಳು ಆರಂಭವಾಗಿ 1919 ಏಪ್ರಿಲ್ 13ರಂದು ಅಮೃತ್ಸರದ ಸುವರ್ಣ ಮಂದಿರದಿಂದ ಸ್ವಲ್ಪ ದೂರದಲ್ಲಿರುವಂತಹ ಜಲಿಯನ್ ವಾಲಾಬಾಗದಲ್ಲಿ ಎಂಬ ಉದ್ಯಾನವನದಲ್ಲಿ ಸಭೆ ಸೇರಿರ್ತಾರೆ. ಈ ಸಭೆಗೆ ಯಾವುದೇ ಮುನ್ಸೂಚನೆಯನ್ನು ನೀಡದಂತಹ ಈ ಸಭೆಯ ನಾಯಕ ಯಾರಾಗಿರ್ತಾರೆ, ಸಭೆಯ ನಾಯಕರು ಯಾರಾಗಿದ್ದಾರೆ ಅಂದ್ರೆ ಡಾಕ್ಟರ್ ಸೈಫುದ್ದೀನ್ ಕಿಚ್ಲು ಮತ್ತು ಡಾಕ್ಟರ್ ಸತ್ಯಪಾಲ್ರವರ ಬಂಧನದ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತದೆ. ಈ ಪ್ರತಿಭಟನೆಯನ್ನು ಮಾಡುತ್ತಿರುವಾಗ ಅಮೃತ್ಸರದ ರಕ್ಷಣಾ ಪಾಲಕನಾಗಿದ್ದಂಥ ಜನರಲ್ ಡಯರ್ರನ್ನ ಏನು ಮಾಡ್ತಾನಪ್ಪ ಅಂದರೆ ಏಕಾಏಕಿ ಉದ್ಯಾನವನಕ್ಕೆ ಒಂದೇ ಬಾಗಿಲಿರ್ತೈತಿ, ಅದನ್ನು ಮುಚ್ಚಿ ಏನು ಮಾಡ್ತಾನಪ್ಪ ಅಂದ್ರೆ ಜನರ ಮೇಲೆ ಗುಂಡಿನ ದಾಳಿಯನ್ನು ಹರಿಸ್ತಾನೆ. ಅಲ್ಲಿ ಜನರು ಭಯಭೀತಗೊಂಡು ಸರ್ಕಾರಿ ವರದಿಯ ಪ್ರಕಾರ ಕೊಲ್ಲಲ್ಪಟ್ಟಂತಹ ಕೇವಲ ಜನರ ಸಂಖ್ಯೆ 379 ಮಂದಿ ಅಂತಂದು. ಆದರೆ ವಾಸ್ತವದಲ್ಲಿ ಇದಕ್ಕೆ ವಿರುದ್ಧವಾದಂತಹ ಸಂಖ್ಯೆಯನ್ನು ಕಾಣಬಹುದು. ಯಾಕಂದ್ರೆ ಅಷ್ಟೊಂದು ಕ್ರೂರವಾದಂತಹ ಘಟನೆ ಅಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ನಡೆಯುತ್ತದೆ. ನಂತರದಲ್ಲಿ ಕ್ರಾಂತಿಕಾರಿಗಳ ಬೆಳವಣಿಗೆ ಶುರುವಾಗುತ್ತೆ. ಈ ಕ್ರಾಂತಿಕಾರಿಗಳ ವಿಷಯವನ್ನು ಹೇಳಬೇಕಂದ್ರೆ ಮೈಯೆಲ್ಲ ರೋಮಾಂಚನಗೊಳ್ಳುತ್ತೆ. ಎಷ್ಟು 19 ವರ್ಷದ 20 ವರ್ಷದ ಯುವಕ ಯುವತಿಯರಲ್ಲಿ ಎಷ್ಟೊಂದು ದೇಶಾಭಿಮಾನವಿತ್ತು, ಎಷ್ಟೊಂದು ರಾಷ್ಟ್ರಭಕ್ತಿ ಇತ್ತು. ಈಗಿನ 19, 20, 25 ವಯಸ್ಸಿನ ಮಕ್ಕಳಲ್ಲಿ ನಾವೇನನ್ನು ನೋಡ್ತಿದ್ದೀವಿ ಎಂಬುದು ನಮಗೆ ವಿಚಾರ ಮಾಡಿದರೆ ನಾವು ನಮ್ಮ ದೇಶ ಎತ್ತ ಕಡೆ ಸಾಗುತ್ತಿದೆ ಎಂಬುದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಕ್ರಾಂತಿಕಾರಿಗಳ ರಾಷ್ಟ್ರೀಯತೆಯ ಬಗ್ಗೆ ಮುಂದಿನ ಅಧ್ಯಯನದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.